Blockbuster.
Super ಆಗಿದೆ, ಸೂಪರ್ ಆಗೈತೆ, ಸೂಪರ್ ಆಕ್ಟಿಂಗ್, ಸೂಪರ್ ಮೂವಿ. ಜೈ ಬಾಳೆ.
ಸೂಪರ್ ಆಗೈತೆ. ಜೈ
Jai Balayya. Super hit film, super hit film, super.
ಜೈ ಬಾಲಯ್ಯ, ಜೈ ಬಾಲಯ್ಯ, ಸೂಪರ್ ಸೂಪರ್.
ಸರ್, ಫಿಲ್ಮ್ ಚೆನ್ನಾಗಿದೆ. ಆಡಿಯೋ ಒಂದು ಸಾಂಗ್ ತುಂಬಾ ಕೆಟ್ಟದಾಗಿದೆ ಅಂತ ಹೇಳಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರು. ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ. ಹೆಣ್ಮಕ್ಳ ಬಗ್ಗೆ ತುಂಬಾ ಮೆಸೇಜ್ ಇದೆ. ಅವ್ರು ಬಾಲಕೃಷ್ಣ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಟನೆ, ಡೈರೆಕ್ಷನ್, ಹೊರ ಡೈರೆಕ್ಷನ್, ಮ್ಯೂಸಿಯಂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತಮ್ಮನ್ ಅವರಿಗೆ ತುಂಬಾ ಧನ್ಯವಾದಗಳು.
ಚೆನ್ನಾಗಿದೆ, ನೋಡ್ಬೋದು.
ಹಾ, ಸೂಪರ್ ಆಗಿದೆ picture. Balayya
Super super film, super film.
ಜೈ ಬಾಲಯ್ಯ.
ಸರ್, ಸಿಂಧಿ ಆಗಿದೆ ಸರ್, ಚಿಂದಿ ಆಗಿದೆ.
ಸೂಪರ್ ಸೂಪರ್
ಸೂಪರ್, ಚೆನ್ನಾಗಿದೆ.
ಸೂಪರ್, ಜೈ ಚೆನ್ನಾಗಿದೆ, ಚೆನ್ನಾಗಿದೆ.
Super super film,
super, ಸಖತ್ತಾಗಿದೆ ಫಿಲಮ್.
25 ವರ್ಷ ಹುಡುಗ ಮಾಡ್ಬೇಕಾಗಿರೋ ಫಿಲಮ್ 66, 64, 65 ವರ್ಷಕ್ಕೆ ಮಾಡೋರು. ಜೈ ಬಾಲಯ್ಯ, ಸೂಪರ್ ಫಿಲಮ್.
ಜೈ ಬಾಲಯ್ಯ, ಜೈ ಬಾಲಯ್ಯ,
ಜೈ ಬಾಲಯ್ಯ.
ಸರ್, ಜೈಸಿಂಹ ಬಂತು, ಮಗಳ ಸೆಂಟಿಮೆಂಟು. ಇವಾಗ Daaku Maharaaj ಸೂಪರ್ ಆಗೈತೆ ಸರ್. ಬಾಲಕೃಷ್ಣ ಕೇಜೆ ಆಗಿಲ್ಲ ಸರ್ ಇನ್ನು. ನಿಜವಾಗ್ಲೂ ಅಂದ್ರೆ ಮಗಳು ಹೆಂಗ್ ನೋಡ್ಕೋಬೇಕಂತ ತೋರಿಸಿದ್ದಾರೆ. ಸೆಂಟಿಮೆಂಟ್ ಸೂಪರ್ ಆಗೈತೆ. Daaku Maharaaj ಅಲ್ಲ, ಬಾಲಯ್ಯ ಮಹಾರಾಜ್, ಬಾಲಯ್ಯ ಮಹಾರಾಜ್, ಬಾಲಯ್ಯ ಮಹಾరాజ్. సంక్రాంతికి మొగుడు, సంక్రాంతి మొగుడు. అందరికీ 30 ఏళ్ళు వయసులో వచ్చేది కాదు, 64 ఏళ్ళు బాలయ్యకి. ఎవరు అడ్డలేరు బాలయ్యకి. సంక్రాంతి మొగుడు బాలయ్య. జై బాలయ్య. డాకు
ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಡ್ಯಾನ್ಸ್ ಎಲ್ಲರೂ ನೋಡ್ಬೋದು. ಸಂಕ್ರಾಂತಿಗೆ ಬಹಳ ಇದೆ ಇಟ್ಟು.
ಸಂಕ್ರಾಂತಿ ವಿನ್ನರ್ ಬಾಲಯ್ಯ ಮಾತ್ರ ಬೆಂಕಿ. ಜೈ ಬಾಲಯ್ಯ. ಸಂಕ್ರಾಂತಿ ಮುಂದೆ ಎప్పుడు
ಫಿಲಮ್ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ.
ಸೂಪರ್ ಫಿಲಂ. ಬಾಲಯ್ಯ ಆಕ್ಟಿಂಗ್ ಅಂತೂ ಸಖತ್, ಫೈಟ್ಸ್, ಡೈರೆಕ್ಷನ್ ಎಲ್ಲ ಸಖತ್ತಾಗಿದೆ ಸರ್. ಬಾಲಯ್ಯ ಮುಂದೆ ಇನ್ಯಾರು? ಸಂಕ್ರಾಂತಿ ಅಂದ್ರೆ ಬಾಲಯ್ಯ, ಬಾಲಯ್ಯ ಅಂದ್ರೆ ಸಂಕ್ರಾಂತಿ. ಇದು ಸರ್ ಫಿಲಂ ತೆಗಿಬೇಕು. Blockbuster, ultimate entertainment.
ಜೈ ಬಾಲಯ್ಯ, ಸಂಕ್ರಾಂತಿ ವಿನ್ನರ್. ಜೈ ಬಾಲಯ್ಯ, ಜೈ ಬಾಲಯ್ಯ.
ಮೂವಿ ತುಂಬಾ ಚೆನ್ನಾಗೈತೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಫುಲ್ ಫ್ಯಾಮಿಲಿ ಬಂದು ನೋಡ್ಬೋದು ಮೂವಿ. ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ. ಮೂವಿ ಚೆನ್ನಾಗುತ್ತೆ.
Movie super sir.
ಸಂಕ್ರಾಂತಿಗೆ ಮೂವಿ ಅಂತ ಬಂದು ನೋಡ್ಬೇಕಂತ ತುಂಬಾ ಆಸೆ.
Super sir. Sir, Sankranti blockbuster. ನಮ್ಮ ಕನ್ನಡ ಶಿವಣ್ಣಗೂ ಆಂಧ್ರ ಬಾಲಯ್ಯಂಗೂ ಯಾವತ್ತೂ ವಯಸ್ಸಾಗಲ್ಲ. ಜೈ ಬಾಲಯ್ಯ.
ಒಂದ್ಸಲ ನೋಡ್ಬೋದು.
Super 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 fight super super super
super sir, full mass ಆಗಿದೆ. ಜೈ ಬಾಲಯ್ಯ.
ಚೆನ್ನಾಗಿದೆ, ಸೂಪರ್ ಆಗೈತೆ, ಸೂಪರ್ ಆಗೈತೆ.
ಜೈ ಬಾಲಯ್ಯ.
ಬಸ್ ಫಿಲಮ್ ಚೆನ್ನಾಗಿದೆ. ತಮನ್ನ ಬಾಲಯ್ಯ ಕಾಂಬಿನೇಷನ್ ಅಂತೂ BGM ultimate, super ಆಗಿದೆ ಫಿಲಮ್. ಬಾಬಿ ಕೊಹ್ಲಿ ಆಕ್ಟಿಂಗ್ ಚೆನ್ನಾಗಿದೆ. ಬಾಲಯ್ಯ ಆಕ್ಟಿಂಗ್ ಅಂತೂ ನಂಬರ್ 1 ಆಗಿದೆ. ಸಂಕ್ರಾಂತಿ ವಿನ್ನರ್, ಜೈ ಬಾಲಯ್ಯ.
ತುಂಬಾ ಚೆನ್ನಾಗಿದೆ, ಸೂಪರ್. ಸೆಕೆಂಡ್ ಹಾಫ್ ಅಂತೂ ಫಸ್ಟ್ ಕ್ಲಾಸ್ ಆಗಿದೆ.
ಜೈ ಬಾಲಯ್ಯ. ಮೂವಿ ಸಖತ್ತಾಗಿದೆ. ಆದ್ರೆ ನೀರಿನ ಬಗ್ಗೆ ಹೇಳಿದಾರೆ ಅಂದ್ರೆ ಇದು ನೀರು ಹೆಂಗ್ ಕಂಟ್ರೋಲ್ ಮಾಡ್ಬೇಕಂಬುದು ಅದು ಬಾಲಯ್ಯ ಹೇಳಿದಾರೆ. ಅದು ಸಖತ್ತಾಗಿ ನಂಗೆ ಇಷ್ಟ ಆಗಿದೆ. ಸೂಪರ್. ನೀರ್ ಹೆಂಗ್ ಯೂಸ್ ಮಾಡ್ಬೇಕು ಅದು ಜೈ ಬಾಲಯ್ಯ.
చాలా బాగుంది, చాలా బాగుంది, చాలా.
బాలయ్య బాబు ఓచుకోతా.
ಜೈ ಬಾಲಯ್ಯ, ಚೆನ್ನಾಗಿದೆ. ಜೈ ಬಾಲಯ್ಯ.
ಸಂಕ್ರಾಂತಿ ಬದಲು ಇನ್ನು ಮೊನ್ನೆ
ಪಿಕ್ಚರ್ ಸೂಪರ್ ಆಗಿದೆ ಸರ್. ಜೈ ಬಾಲಯ್ಯ.
ನಮ್ಮ ಆಂಧ್ರ ಸೂಪರ್ ಸ್ಟಾರ್. ಆಂಧ್ರದಲ್ಲಿ ನಾವನ್ನಿಲ್ಲ. ನಮ್ಮ NBK ಬಿಟ್ರೆ ಆ ತರ ಫಿಲಮ್ ಮಾಡಕ್ ಆಂಧ್ರದಲ್ಲಿ ಯಾವ ಹೀರೋನು ಇಲ್ಲ.
ತುಂಬಾ ಚೆನ್ನಾಗಿದೆ. ನೋ ಮೋರ್ ಆಪ್ಷನ್ ಸಂಕ್ರಾಂತಿ. ಜೈ ಬಾಲಯ್ಯ.
ಸಂಕ್ರಾಂತಿ ವಿನ್ನರ್.
ಸೂಪರ್. ಗುದ್ದಿಲ್ಲ ಮುಂದೆ. ಸೂಪರ್ ಸೂಪರ್ ಬ್ರೋ. ಏನ್ ಬ್ರೋ, ಬಾಲಯ್ಯ ಮುಂದೆ ಯಾವನು ಬರಕ್ಕಾಗಲ್ಲ.
ಸೂಪರ್ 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 ಸೂಪರ್
ಚೆನ್ನಾಗಿದೆ.
ಸೂಪರ್. ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಬಾಲಯ್ಯ.
ಚೆನ್ನಾಗಿ ಚೆನ್ನಾಗಿ ಹತ್ತಲ್ಲ ನೋಡಿದ್ರೆ.
ಜೈ ಬಾಲಯ್ಯ. ಸಂಕ್ರಾಂತಿ ಹಿಟ್ಟು ಸರ್, ಸಂಕ್ರಾಂತಿ ಹಿಟ್ಟು.
Super film.
Super ಆಗೈತೆ ಅಣ್ಣ.
ಅಣ್ಣ, ಮೂವಿ ಸೈಕ್ ಆಗಿದೆ. ಇನ್ಮೇಲೆ ನಂದಮೂರಿ ಪವರ್ ಏನಂತ ತೋರಿಸ್ತೀವಿ. ಜೈ ಬಾಲಯ್ಯ. ಓನ್ಲಿ ನಂದಮೂರಿ ಅಷ್ಟೇ.
ನಮ್ಮ ಡ್ಯಾಡಿ ಅವ್ರ ಜನ್ರೇಷನ್ಗಿತ್ತು,
ಸೂಪರ್ ಸೂಪರ್ ಡೂಪರ್ ಇಟ್ಟು.
ನಮ್ಮ ಜನ್ರೇಷನ್ಗೂ ಬಾಲಯ್ಯನೇ.